ಏ ಹೊಟ್ಟೆಗೆ ಏನ್ರ ತಿಂತೀರ ನೀವು ಸೊಳ್ಳೆ ಮಕ್ಕಳ? ನಿಮಗೆ ಏನ್ರ ಬಂದ್ರ ನಿಮಗೆ? ಥೋ, ಈಗ ಇನ್ಸ್ಟಾಗ್ರಾಮು ಓಪನ್ ಮಾಡೋಕ್ಕೆ ಬೇಜಾರಾಗುತ್ತೆ ಗುರು. ಅವ್ನು ಯಾವನೋ ಒಬ್ಬನು RCB Jersey ತೊಗೊಂಡು ತುಣ್ಣೆ ತೋರಿಸಿ ಅದನ್ನ ಉಜ್ಜಿ ಬಿಸಾಕ್ತಾನೆ. ಇನ್ನೊಬ್ಬನು ಯಾವನೋ RCB ಫ್ಯಾನ್ದು ಒಂದು ಯಾವುದೋ ಫೋಟೋ ತೊಗೊಂಡು ಅದನ್ನ ಟಾಯ್ಲೆಟಲ್ಲಿ ಹಾಕಿ ಸುಸು ಮಾಡ್ತಾನೆ. ಏನ್ರ ಬಂದಿರೋದು ನಿಮಗೆ? ಥೋ ನಿಮ್ಮಂಥ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ತುಂಬ ದಿನಗಳಿಂದ ನಾನು ಈ ಒಂದು ಇದ್ರ ಬಗ್ಗೆ, ಈ ಒಂದು ವಿಷಯ ಬಗ್ಗೆ ಮಾತಾಡ್ಬೇಕಂತ ತುಂಬ ದಿವಸದಿಂದ ಅನ್ಕೊಳ್ತಾ ಇದ್ದೆ. ಆದರೆ ಅದಕ್ಕೊಂದು ಟೈಮ್ ಸಿಕ್ಕಿದ್ದಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದೀನಿ. ಏನಿಲ್ಲ, ನಿಮ್ಗೆ ಗೊತ್ತಿರುವ ಹಾಗೆ ಈಗ IPL already ಸ್ಟಾರ್ಟಾಗಿ ಆಲ್ಮೋಸ್ಟ್ ಎಲ್ಲ ಒಂದು ಟೀಮ್ಗಳೊಂದು 10-10 ಗೇಮೆಲ್ಲ ಆಡಿ ಹೋಗಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಇವೆಲ್ಲ ನೋಡಿದ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಇನ್ಸ್ಟಾಗ್ರಾಮ್ ಓಪನ್ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ. ಯಾಕಂದರೆ ಎಂತೆಂಥ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ನ ಅವರೆಂಥ ಅಚೀವ್ ಮಾಡಿದ್ದಾರೆ ಅಂದರೆ, ಅಂಥ ಸ್ಟಾರ್ ಪ್ಲೇಯರ್ಸ್ನ ಇವರು ತಮ್ಮ ಒಂದು ಲೈಕ್ಸು ಫಾಲೋವರ್ಸ್ಗೋಸ್ಕರ ಟ್ರೋಲ್ ಮಾಡೋದು ನೋಡಿಬಿಟ್ರೆ ಒಂಥರ ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಈ ನಮ್ಮ ಮಕ್ಕಳಿಗೆ ಏನು ಗೊತ್ತು ಗುರು, ಬರೇ ಒಂದು ಏನು ಫಾಲೋವರ್ಸ್ ಗುರು ಅನ್ನೋದು ಏನೊಂದು ಸುಮ್ಮನೆ ಫಾಲೋವರ್ಸ್ಗೋಸ್ಕರ ಒಬ್ರನಿಗೆ ಇದು ಒಳ್ಳೊಳ್ಳೆ ಈಗ ನಮ್ಮ MS Dhoni ಆಗಿರ್ಬೋದು, ರೋಹಿತ್ ಶರ್ಮಾ ಆಗಿರ್ಬೋದು, ಲಾಸ್ಟ್ ಹೋದ ವರ್ಷ ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಅವರು ಜೀವನದಲ್ಲಿ ಮಾಡಿರೋ ಸಾಧನೆಗಳು ಮುಂದೆ ನೀವೆಲ್ಲ ಬಚ್ಚ ಕಂಡ್ರು ನೀವೆಲ್ಲ. ಏನು ಗೊತ್ತಾ, ಇವರು ಲೋಕಲ್ ಟೂರ್ನಮೆಂಟಲ್ಲಿ ಪ್ಲಾಸ್ಟಿಕ್ ಬಾಲಲ್ಲಿ 4 ರನ್ ಹೊಡ್ಯಕ್ಕೆ ಬರಲಾರ್ದಂಥ ಅಜ್ಜ ನನ್ನ ಮಕ್ಕಳು ಇಂಟರ್ನ್ಯಾಷನಲ್ ಕ್ರಿಕೆಟ್ ಗುರು ಅವರೆಲ್ಲ 80-70 ಸೆಂಚುರಿ ಹೊಡೆದಂಥ ಪ್ಲೇಯರ್ಗಳ ಬಗ್ಗೆ ಇಲ್ಲಿ ಕೂತ್ಕೊಂಡು ಕಾಮೆಂಟ್ ಪಾಸ್ ಮಾಡ್ತಾವ್ರೆ. ಈ ನನ್ನ ಮಕ್ಕಳ ಬಗ್ಗೆ ಏನು ಹೇಳ್ಬೋದು ಹೇಳಿ? ಏನರ ಬಂದಿರೋದು ನಿಮಗೆ? ಥೋ, ನಿಮ್ಮಂಥರಿಂದ ಕ್ರಿಕೆಟ್ಗೆ ಒಂದು ಇರೋ ಮರ್ಯಾದೆನೆಲ್ಲ ಹಾಳು ಮಾಡಾಕ್ತಿದ್ರು ಗುರು ನೀವೆಲ್ಲ. ಥೋ, ನಿಮ್ಗೆ ಏನರ ಬಂದಿರೋದು ನಿಮಗೆ? ಮುಂಚೆ ಯಾವ ಥರ ಇತ್ತಂದರೆ ಸ್ಪೋರ್ಟ್ಸ್ ಈ ಒಂದು ಕ್ರಿಕೆಟ್ನ ಕ್ರಿಕೆಟ್ ಥರ ನೋಡ್ತಾಯಿದ್ರು. ಈಗ ನಾನೇ ಹೇಳ್ಬೇಕಂದ್ರೆ ಒಂದು RCB fan ನಾನು, ಧೋನಿ ವಿರೋಧಿ ಅಲ್ಲ ನಾನು. ಯಾಕಂದರೆ ಧೋನಿ ಅವರು ನಮ್ಗೆ ಒಂದು ಒಳ್ಳೆ ಲೀಡರ್ ಅವರು. ನಮ್ಮ ಇಂಡಿಯಾ ಟೀಮಲ್ಲಿ ಇರಬೇಕಾದ್ರೆ ಒಂದು ಒಳ್ಳೆಯ ಒಂದು T20 world cup ಆಗಿರ್ಬೋದು, ಒನ್ ಡೇ ವರ್ಲ್ಡ್ ಕಪ್ ಆಗಿರ್ಬೋದು, ತುಂಬ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಆಗಿರ್ಬೋದು, ರೋಹಿತ್ ಶರ್ಮಾ ಆಗಿರ್ಬೋದು, ಯುವರಾಜ್ ಸಿಂಗ್, ತುಂಬ ಪ್ಲೇಯರ್ಸ್ಗಳು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಇಂಡಿಯಾ ಟೀಮ್ಗೆ. ಅಂಥ ಒಳ್ಳೆ ಅಂತ ಈಗ ವಿರಾಟ್ ಕೊಹ್ಲಿ ಅವ್ರು ನೋಡಿ, ಅವ್ರಿಗೆ ಆಸ್ಟ್ರೇಲಿಯಾದಲ್ಲಿ ಒಂದು ಯಾವುದೋ ಚರ್ಚ್ಗೆ, ಒಂದು ಯಾವುದೋ ಒಂದು ರೋಡಿಗೆ ಅವ್ರ ಹೆಸರು ಇಟ್ಟಿದ್ದಾರೆ. ಅಷ್ಟಷ್ಟು ದೊಡ್ಡ ಸಾಧನೆ ಮಾಡಿದವರು ನೀವು ನಿಮ್ಮ ತುಕಾಲಿ ಲೈಕ್ಸು ಫಾಲೋವರ್ಸ್ಗೋಸ್ಕರ ಅವ್ರನ್ನ ಜೆರ್ಸಿ ತೊಗೊಂಡು ಅವ್ರ ಫೋಟೋ ತೊಗೊಂಡು ಟಾಯ್ಲೆಟಲ್ಲಿ ಹಾಕಿ ಸುಸು ಮಾಡೋದು, ಸಂಡಸ್ ಕುಂದ್ರೋದು, ಅವ್ರನ್ನೆಲ್ಲ ಟ್ರೋಲ್ ಮಾಡ್ತಿರಲ್ಲ. ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಗುರು ನಿಮಗೆ. ಥೋ, ಇವೆಲ್ಲ ನೋಡ್ಬಿಟ್ರೆ ನಂಗೆ ತುಂಬ ಅಂದ್ರೆ ತುಂಬ ಬೇಜಾರಾಯ್ತು ಗುರು. ಏನು ಗೊತ್ತಾ ಗುರು, ಇವರು ಯಾರು, ಇವರು ಪಕ್ಕ ಇವರು ಯಾರಿಗೂ ಫ್ಯಾನ್ಸ್ ಅಲ್ಲ ಇವರು. ಇವ್ರಿಗೆ ಧೋನಿ ಅವರೇ ಆಗಿರ್ಬೋದು, ವಿರಾಟ್ ಕೊಹ್ಲಿ ಅಥವಾ ರೋಹಿತ್ ಶರ್ಮಾ ಆಗಿರ್ಬೋದು, ನಿಜವಾದ ಕ್ರಿಕೆಟ್ ಅಭಿಮಾನಿಗಳಲ್ಲ ಗುರು ಇವರು. ನಾನು ಇವಾಗ RCB ಅಭಿಮಾನಿ ಆಗಿ ಹೇಳ್ತಿದ್ದೀನಿ. ನಾ ಯಾವುದೇ ಒಂದು ಪ್ಲೇಯರ್ನ ನಾನು ವಿರೋಧ ಮಾಡಲ್ಲ. ಯಾಕಂತಂದರೆ ಅವ್ರೊಂದು ನಾಳೆ ಈಗ IPL ಅನ್ನೋದು ಒಂದು 2 ತಿಂಗಳು ಅಷ್ಟೇ ಇದು. ನಾಳೆ ಒಂದು ICC tournaments ಬಂದರೆ ನಮಗೆಲ್ಲ ಪ್ಲೇಯರ್ಸ್ಗೂ ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. ನಾನು ಒಂದು IPLಗೋಸ್ಕರ ನೀವು ಅಂತ ಇಂಟರ್ನ್ಯಾಷನಲ್ ಪ್ಲೇಯರ್ಗಳ ಒಂದು ಹೆಸರು ಮಾಡೋಂಥ ಪ್ಲೇಯರ್ಗಳನ್ನ ಟ್ರೋಲ್ ಮಾಡ್ತಿರಲ್ಲ ಗುರು, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವ ನಿಮಗೆ? ಒಟ್ಟಿಗೆ ಏನು ತಿಂತೀರಿ ನೀವು? ಏನಿಲ್ಲ ಗುರು, ಅವರು ಜಸ್ಟ್ ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಅವ್ರು ಇವ್ರನ್ನ ಟ್ರೋಲ್ ಮಾಡೋದು, ಇವ್ರು ಅವ್ರನ್ನ ಟ್ರೋಲ್ ಮಾಡೋದು, ಅದು ಟ್ರೋಲ್ ಮಾಡ್ತಾರೆ ಗುರು. ಯಾವ ಲೆವೆಲಿಗೆ ಅಂದರೆ ಥೋ, ಇನ್ಸ್ಟಾಗ್ರಾಮ್ ಓಪನ್ ಮಾಡಲೇಬಾರ್ದು, ಆ ಲೆವೆಲಿಗೆ ಮಾಡ್ತಾರೆ ಗುರು ಟ್ರೋಲ್ಗೆ. ಸೋಳೆ ಮಗ ರಂಡಿ ಮಗ ಅನ್ನೋ ಲೆವೆಲ್ಗೆಲ್ಲ ಟ್ರೋಲ್ ಮಾಡ್ತಾರೆ ಗುರು ಇವರೆಲ್ಲ. ಥೋ, ಏನೋ ಅವ್ರು ಯಾವುದೋ ಇದು ಮಾಡ್ತಾರಲ್ಲ, ದುಡ್ಡು ಕೊಟ್ಟೆಲ್ಲ ಲೈಕ್ಸ್ ಫಾಲೋವರ್ಸ್ ಮಾಡ್ಕೊಳ್ತಾರಲ್ಲ, ನೀವು ಆ ಕಡೆ ಮಾಡ್ಕೊಂಡು ಸಾಯ್ರಿ ಮಾರಾಯ. ಯಾಕೆ ಸುಮ್ಮನೆ ದುಡ್ಡು ನಿಮ್ಮ ಲೈಕ್ ಫಾಲೋವರ್ಸ್ಗೋಸ್ಕರ ಸುಮ್ಮನೆ ಅವ್ರು ನೀವ್ರನ್ನ ಟ್ರೋಲ್ ಮಾಡೋದು, ಇವ್ರು ಅವ್ರನ್ನ ಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಯಾಕೆ ಒಂದು ಸ್ಪೋರ್ಟ್ಸ್ಮನ್ಶಿಪ್ ಎಲ್ಲ ಹಾಳು ಮಾಡಾಕ್ತಾ ಇದ್ರಿ ನೀವು? ಏನಂದರೆ ವಿರಾಟ್ ಕೊಹ್ಲಿ ಅವರು ಹೌದು, ಅವ್ರಿಗೆ ಒಂದು ಕಪ್ ಬಂದಿಲ್ಲ, ಯಾಕಂದ್ರೆ 18 ವರ್ಷದಿಂದ ಅವ್ರು RCB ಆಡ್ತಾ ಇದ್ದಾರೆ, ನಿಜ ಅದು ಫ್ಯಾಕ್ಟು, ನಾನು ಒಪ್ಕೊಳ್ತೀನಿ. ಯಾಕಂದರೆ ಅವರು 18 ವರ್ಷದಿಂದ ತುಂಬ ಒಬ್ಬರೇ ಏಕಾಂಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಈಗ ಈ ಒಂದೇನು 18ನೇ ಸೀಸನ್ ಏನಿದೆ ಇವಾಗ ನನಗೆ ಒಂದು 100 ಇಲ್ಲ ಒಂದು 80% ಒಂದು ಒಳ್ಳೆ ಟೀಮ್ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ಪ್ರತಿಯೊಬ್ಬರು ಟೀಮಲ್ಲಿ ಎಫರ್ಟ್ಸ್ ಆಗ್ತಾ ಇದ್ದಾರೆ, ಬಾಲರ್ಸ್ ಆಗಿರ್ಬೋದು, ಆಲ್ರೌಂಡರ್ಸ್ ಆಗಿರ್ಬೋದು. ಅವ್ರು ನೋಡಿ ಕರ್ನಾಲ್ ಪಾಂಡೆ ಅವನು ಬಾಲಿಂಗ್ ಚೆನ್ನಾಗಿ ಮಾಡಿದ, ಮತ್ತು ವಿಕೆಟ್ ಚೆನ್ನಾಗಿ ಎತ್ತಿದ. ಇವರು ಸುಯಶ್ ಶರ್ಮಾ ಅವರು ಬಾಲಿಂಗ್ ಚೆನ್ನಾಗಿ ಮಾಡಿದ್ರು, ಅವರು ಬಾಲಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಪಡಿಕಲ್ ಚೆನ್ನಾಗಿ ಆಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಒಳ್ಳೆ ರೆಡ್ ಹಾಟ್ ಫಾರ್ಮಲ್ಲಿ ಇದ್ದಾರೆ. ಮತ್ತು ಇನ್ಯಾರು ಅಜಲ್ವುಡ್ ಅಂತೂ ನೀವು ಕೇಳಬಾರ್ದು, ಒಳ್ಳೆ ಒಳ್ಳೆ ವಿಕೆಟ್ಸ್ ತಂದು ಕೊಡ್ತಾ ಇದ್ದಾರೆ, ಟರ್ನಿಂಗ್ ಸೋಲೋ ಮ್ಯಾಚ್ಗಳನ್ನೆಲ್ಲ ಗೆಲ್ಸ್ಕೊಡ್ತಾ ಇದ್ದಾರೆ. ಮತ್ತು ಭುವಿ ಫಾರ್ಮಲ್ಲಿ ಇದ್ದಾರೆ. ತುಂಬ ಒಂದು RCB ಈ ವರ್ಷ ಏನಪ್ಪ ಅಂತಂದ್ರೆ ಒಂದು ಟೀಮ್ ಸಖತ್ತಾಗಿದೆ ಈ ವರ್ಷ ಅಂತ ಹೇಳ್ಬೋದು. ಚೆನ್ನೈ ಏನಪ್ಪ ಅಂತಂದ್ರೆ ಸ್ವಲ್ಪ ಈ ವರ್ಷ ಅವರು ಸ್ಟ್ರಗಲಲ್ಲಿ ಇದ್ದಾರೆ. ಯಾಕಂದ್ರೆ ಅವರು ಪ್ಲೇಯರ್ ಸೆಲೆಕ್ಟಲ್ಲಿ ತುಂಬ ಅವರು ಓಲ್ಡ್ ಮೆಥಡ್ ಏನಿದೆ ಅಂದರೆ ಓಲ್ಡ್ ಪ್ಲೇಯರ್ಸ್ನ ಇಟ್ಕೊಂಡು ಟೀಮ್ ಏನೋ ಕಟ್ತಾ ಇದ್ರು. ಈ ವರ್ಷ ಅವ್ರು ತುಂಬ ಕಂಪ್ಲೀಟಾಗಿ ಫೇಲ್ ಆಗಿದ್ದಾರೆ. ಅವ್ರು ಏನು 5 ಕಪ್ ಹೊಡೆದಿದ್ದಾರೆ, ತುಂಬ ಎಕ್ಸ್ಪೀರಿಯನ್ಸ್ ಇರೋರು. ಈ ವರ್ಷ ತುಂಬ ಅವರು ಏನೋ ಅವರು ಎಡವಿದ್ರು ಅಂತ ಹೇಳ್ಬೋದು. ಅವ್ರು ಮುಂದೆ ವರ್ಷ ಮತ್ತೆ ಅವ್ರು ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಯಾಕಂದರೆ ಅವರು ಚೆನ್ನೈದವರಂತೂ ಒಂದು ಒಳ್ಳೆ ಮ್ಯಾನೇಜ್ಮೆಂಟ್, ಒಳ್ಳೆ ಟೀಮ್ ಮ್ಯಾನೇಜ್ಮೆಂಟ್ ಇದೆ ಅವ್ರದ್ದು. ಅವರು ಮುಂದೆ ವರ್ಷ ಪಕ್ಕಾ ಒಳ್ಳೆ ಒಂದು ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಮುಂಬೈ ಅಂತೂ ನೀವು ನೋಡಬೋದಿತ್ತು, ಸ್ಟಾರ್ಟಿಂಗ್ ಅವರು ತುಂಬ ಸ್ಟ್ರಗಲ್ ಮಾಡಿದ್ರು, ಆಮೇಲೆ ಅವರು ಕಮ್ ಬ್ಯಾಕ್ ಆದರು. ಈ ಥರ ಒಂದು ಸ್ಪೋರ್ಟ್ಸ್ಮನ್ಶಿಪ್ ಇಟ್ಕೊಳ್ರಿ, ಎಲ್ಲ ಪ್ಲೇಯರ್ಸ್ಗೂ ಸಪೋರ್ಟ್ ಮಾಡಿರಿ. ಅವಾಗ ಏನಪ್ಪ ಅಂತಂದರೆ ಒಂದು ಕ್ರಿಕೆಟಿಗೆ ಒಂದು ವ್ಯಾಲ್ಯೂ ಇರುತ್ತೆ. ನೀವು ಸುಮ್ಮನೆ ಲೈಕ್ಸು ಫಾಲೋವರ್ಸ್ಗೋಸ್ಕರ ನೀವು ಅವ್ರು ಇವ್ರನ್ನ ಟ್ರೋಲ್ ಮಾಡೋದು, ಇವ್ರು ಅವ್ರನ್ನ ಟ್ರೋಲ್ ಮಾಡೋದು ಇವೆಲ್ಲ ಬಿಟ್ಬಿಡ್ರಿ. ನಿನ್ನೆ ನೋಡ್ರಿ, ಅವರು 14 ವರ್ಷದ ಹುಡುಗ ಅಭಿವಂಶಿ, ಇದು ಸೂರ್ಯವಂಶಿ 35 ಬಾಲಿಗೆ 100 ರನ್ ಹೊಡೆದ್ರು. ನೋಡಿದ್ರೆ ಆ ಥರ ಖುಷಿ ಆಗುತ್ತೆ. ಆದರೆ ನೀವು ಯಾರೋ ಒಬ್ರಿಗೆ ನೀವು ನಾವು ಸಪೋರ್ಟ್ ಅಂದರೆ ಈಗ ನಾನು ಪಕ್ಕ ವಿರಾಟ್ ಕೊಹ್ಲಿ ಫ್ಯಾನ್, ಯಾರಿಗೂ ಸಪೋರ್ಟ್ ಮಾಡಲ್ಲ ಅನ್ನೋದು ತಪ್ಪದು. ನೀವು ಇನ್ನೊಬ್ರು ಯಾರೋ ನಾ ಪಕ್ಕ ಧೋನಿ ಫ್ಯಾನು, ನಾ ಇನ್ನೊಬ್ರು ಸಪೋರ್ಟ್ ಮಾಡೋದು ತಪ್ಪದು. ನೀವು ಧೋನಿ ಫ್ಯಾನ್ ಆಗಿರ್ಬೋದು, ಆದರೆ ಇನ್ನೊಬ್ಬರು ಆಟವನ್ನು ನೀವು ಲೈಕ್ ಮಾಡಬೇಕು. ನೀವು ವಿರಾಟ್ ಕೊಹ್ಲಿ ಫ್ಯಾನ್ ಆಗಿರ್ಬೋದು, ನೀವು ಇನ್ನೊಬ್ಬರು ಆಟವನ್ನು ನೀವು ಲೈಕ್ ಮಾಡ್ಬೇಕು. ನೀವು ನಿನ್ನೆ ನೋಡಿ ಸೂರ್ಯವಂಶಿ ಅವ್ರು ಎಷ್ಟು ಸಖತ್ತಾಗಿ ಆಡಿದ್ರು. ಮತ್ತು ಮುಂಬೈದಲ್ಲಿ ನೋಡಿ ಎಂತೆಂಥ ಯಂಗ್ಸ್ಟರ್ಸ್ ತೊಗೊಂಬಂದಿದ್ದಾರೆ. ಇವಾಗ ಚೆನ್ನೈದಲ್ಲಿ ನೋಡಿ ಅವರು ಎಷ್ಟೆಷ್ಟು ಯಾರೋ ರಶೀದು ಯಾರೋ ಯಂಗ್ಸ್ಟರ್ಸ್ ಎಷ್ಟು ಚೆಂದ ತಂದಿದ್ದಾರೆ. ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಬೇಕು. ಸಪೋರ್ಟ್ ಮಾಡಿ ನಾಳೆ ICT ಇದು ಏನೋ ಒಂದು ಇಂಟರ್ನ್ಯಾಷನಲ್ ಟೂರ್ನಮೆಂಟಿಗೆ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಬರ್ತಾ ಇರ್ತಾರೆ. ಅವಾಗೆಲ್ಲ ಸಪೋರ್ಟ್ ಮಾಡ್ಬೇಕು. ನಾವು ಯಂಗ್ಸ್ಟರ್ಸ್ ಸಪೋರ್ಟ್ ಮಾಡ್ಬೇಕು. ನಾವು ಏನು ಯಂಗ್ಸ್ಟರ್ಸ್ ಏನು ಸಪೋರ್ಟ್ ಮಾಡೋದು ಎಲ್ಲ ಬಿಟ್ಬಿಟ್ಟು ಬರೀ ಅವ್ರನ್ನ ಇವ್ರು ಟ್ರೋಲ್ ಮಾಡೋದು, ಅವ್ರು ಇವ್ರು ಅವ್ರಿಗೆ ಟ್ರೋಲ್ ಮಾಡೋದು, ಇದೇ ಆಗೋಗಿದೆ ಗುರು. ಬರೇ ಈ IPL ಬಂದ್ಬಿಟ್ರೆ ಒಂದು ನಮ್ಮ ಇಂಡಿಯಾ ಪ್ಲೇಯರ್ ಅಂತೂ ನೋಡೋದಿಲ್ಲ. ಇವ್ರು ಅವ್ರನ್ನ ಟ್ರೋಲ್ ಮಾಡೋದಂತೆ, ಇವ್ರು ಅವ್ರನ್ನ ಟ್ರೋಲ್ ಮಾಡೋದಂತೆ, ಒಂಥರ ಕಾಮನ್ ಸೆನ್ಸ್ ಇಲ್ದಂಗೆಲ್ಲ ಮಾಡ್ತಾಯಿದಾರೆ ಗುರು. ಥೂ, ಇವನ್ನೆಲ್ಲ ನೋಡಿದಾಗ ತುಂಬ ಅಂದ್ರೆ ತುಂಬ ಬೇಜಾರಾಗುತ್ತೆ. ಯಾವುದು ಟ್ರೋಲ್ ಯಾವ ಲೆವೆಲ್ ಮಾಡ್ತಾರೆ ಅಂದ್ರೆ ನೋಡ್ಬೋದು ಗುರು. ನೀವು ಒಂದು ಇಂಟರ್ನ್ಯಾಷನಲ್ ಪ್ಲೇಯರ್ ಅನ್ನೋ ಒಂದು ಇದನ್ನಿಲ್ಲ ಗುರು ಅವ್ರಿಗೆ. ಟಾಯ್ಲೆಟಲ್ಲಿ ಹೋಗಿ ಅವ್ರ ಫೋಟೋ ಇಟ್ಟು ಸುಸು ಮಾಡೋದಂತೆ, ಅಷ್ಟೊಂದು ವೈಯಕ್ತಿಕವಾಗಿ ಯಾಕೆ ಹೋಗ್ತೀರ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಒಂದು ಎಲ್ಲ ಟೀಮನ್ನು ನೀವು ಸಪೋರ್ಟ್ ಮಾಡ್ರಿ ಗುರು. ಎಲ್ಲ ಟೀಮಿಗೂ ಸ್ಪೋರ್ಟ್ಸ್ಮನ್ಶಿಪ್ ಇದ್ದರೆ ಈ ಥರ ನಿಮ್ಗೆ ಆಗಲ್ಲ. ನಾವು ನೋಡಪ್ಪ, ನಾವಂತ ICT fan ನಾವು. ಯಾಕಂದರೆ ನಾವು ಇಂಡಿಯಾ ಅಂತ ಬಂದರೆ ನಮ್ಗೆ ಎಲ್ಲ ಪ್ಲೇಯರ್ ನಾಳೆ ಎಲ್ಲರೂ ಬರ್ತಾರೆ ಪ್ಲೇಯರು. ಇವಾಗ ರೋಹಿತ್ ಶರ್ಮಾ ನೀವು ಟ್ರೋಲ್ ಮಾಡಿದರೆ ನಾಳೆ ಅದೇ ರೋಹಿತ್ ಶರ್ಮಾ ನೀವು ರೋಹಿತ್ ಶರ್ಮಾ ಹೊಡಿಬೇಕು ಹೊಡಿಬೇಕಂತ ಪ್ರೇಯರ್ ಮಾಡ್ತೀರಾ. ಅವೆಲ್ಲ IPLಗೋಸ್ಕರ ನೀವು ಇಂಟರ್ನ್ಯಾಷನಲ್ ಪ್ಲೇಯರ್ನೆಲ್ಲ ನೀವು ಇದು ಮಾಡ್ಬಾರ್ದು. ಅವ್ರು ವಿರಾಟ್ ಕೊಹ್ಲಿ ಅವ್ರು ನೋಡ್ರಿ ಎಷ್ಟು 83 84 ಸೆಂಚುರಿ ಹೊಡೆದವ್ರು. ಏನು ಅವ್ರು ಸ್ವಂತ ಏನು ಮನೆ ತೊಗೊಂಡೋಗ್ತಾರೆ ಅವ್ರ ಸೆಂಚುರಿಗಳನ್ನೆಲ್ಲ. ಅವ್ರು ಏನು ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಇಂಡಿಯಾಗೋಸ್ಕರ ತಾನೇ ಮಾಡಿರೋದು. ಅಂಥ ಪ್ಲೇಯರ್ ನೀವು ಒಂದು ಏನೋ ಕಪ್ಪಿಲ್ಲ ಅಂತಂದು ನೀವು RCB ಟೀಮಲ್ಲಿ ಆಡ್ಬೇಕಾದ್ರೆ ತುಂಬ ಟ್ರೋಲ್ ಮಾಡ್ತೀರ. ಇವೆಲ್ಲ ನೋಡಿದಾಗ ತುಂಬ ಬೇಜಾರಾಗ್ಬಿಡುತ್ತೆ. ಏನಪ್ಪ ಇವರು ಅವ್ರು ಆಸ್ಟ್ರೇಲಿಯಾದವ್ರು ಏನೋ ಒಂದು ಸತಿ ಯಾರೋ ಒಬ್ರು ಸ್ಟೇಟ್ಮೆಂಟ್ ಮಾಡಿದ್ರು ಅವರು, ವಿರಾಟ್ ಕೊಹ್ಲಿ ಏನಾದ್ರು ನಮ್ಮ ಆಸ್ಟ್ರೇಲಿಯಾ ಟೀಮಲ್ಲಿದ್ದರೆ ನಾವು ಒಂದು ಕಂಟಿನ್ಯೂ ಆಗಿ ಒಂದು 5 ವರ್ಲ್ಡ್ ಕಪ್ ಗೆಲ್ತಾ ಇದ್ವಿ ಅಂತಂದು ಅವ್ರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದು 100ಕ್ಕೆ 100 ಸತ್ಯ ಗುರು. ಯಾಕಂತಂದರೆ ನಮ್ಮ ಇಂಡಿಯಾದಲ್ಲಿ ಇರೋಷ್ಟು ಪಾಲಿಟಿಕ್ಸು ಬೇರೆ ದೇಶದಲ್ಲಿಲ್ಲ. ಅವರು ಏನು ಯಂಗ್ಸ್ಟರ್ಸ್ ಪ್ಲೇಯರ್ಸ್ಗಳಿಗೆ ಏನೊಂದು ಇಂಪಾರ್ಟೆನ್ಸ್ ಕೊಡ್ತಾರೆ, ಏನೊಂದು ಸಪೋರ್ಟ್ ಮಾಡ್ತಾರೆ, ಆ ಥರ ಒಂದು ಸಪೋರ್ಟು ನಮ್ಮ ಇಂಡಿಯಾದಲ್ಲಿ ಇಲ್ಲ. ಅದರಲ್ಲಂತೂ ಈ ಅಭಿಮಾನಿಗಳು ಕಿತ್ತಾಡೋದಂತೂ ನೋಡ್ಬಿಟ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ನಿಮಗೆ ಏನು ಅನಿಸುತ್ತೆ ಈ ಫ್ಯಾನ್ಸ್ಗಳ ಒಂದು ಕಿತ್ತಾಟ ಅಂತಂದು ಕಾಮೆಂಟ್ ಮಾಡಿ.